ಇವತ್ತು ಬಹಳ ವಿಶೇಷವಾದ ದಿನ ಅಂತ ನಾವು ಭಾವಿಸಿದ್ದೀವಿ. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗದ ಶಾಶ್ವತ ಆಯೋಗದ ಮೂಲಕ ಜೋರಾಗಿ ಮಾತಾಡಬೇಕಾ?
ಸ್ವಲ್ಪ ಸೌಂಡ್.
ಹಿಂದುಳಿದ ವರ್ಗದ ಶಾಶ್ವತ ಆಯೋಗದ ಮೂಲಕ ಜನಗಣತಿ 22ನೇ ತಾರೀಕು ಪ್ರಾರಂಭ ಆಗ್ತದೆ. ಅದರಲ್ಲಿ ನಮ್ಮ ಮನವಿ ಏನಂದರೆ, ಇಡೀ ರಾಜ್ಯದ ಜನತೆ, ಒಕ್ಕಲಿಗರು, ಲಿಂಗಾಯತರು, ಕುರುಬರು ಎಲ್ಲರೂ ಸೇರಿ ಧರ್ಮದ ಕಾಲಮಲ್ಲಿ ಬೌದ್ಧರು ಎಂದು ಬರೆಸ್ಬೇಕಂತ ನಾನು ಮನವಿ ಮಾಡ್ಕೊತೇನೆ. ಕಾರಣ ಏನೆಂದರೆ, ಬಸವಣ್ಣನವರಿಗೆ ಪ್ರೇರಣೆ ಕೊಟ್ಟಿದ್ದೇ ಬೌದ್ಧ ಧರ್ಮ. ಪಂಚಶೀಲ ತತ್ವಗಳ ಆಧಾರದ ಮೇಲೆ ಅವರು ವಚನಗಳನ್ನು ರಚಿಸಿದ್ದಾರೆ. ಕಲ್ಲಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಇದರೆ ಅಳಿಯಲು ಬೇಡ, ಈ ಥರ ಪಂಚಶೀಲಗಳ ಆಧಾರದ ಮೇಲೆ ಅವರು ಈ ರಾಜ್ಯದಲ್ಲಿ ಬದಲಾವಣೆ ತರೋದಕ್ಕೆ ಬಯಸಿದರು. ಅದು ಸಾಧ್ಯ ಆಗಿಲ್ಲ. ನಂತರ ನಮ್ಮ ರಾಜ್ಯದಲ್ಲಿ ಬೌದ್ಧ ಧರ್ಮ ಅಸ್ತಿತ್ವದಲ್ಲಿ ಇತ್ತು ಅನ್ನೋದಕ್ಕೆ ಪುರಾವೆಗಳೇನಂತ ಹೇಳಿದ್ರೆ, ಮೂಕಜ್ಜಿಯ ಕನಸುಗಳಲ್ಲಿ ಡಾಕ್ಟರ್ ಶಿವರಾಮ್ ಕಾರಂತ್ ಸಾಹೇಬರು ಮೂಕಜ್ಜಿಯ ಮೂಲಕ ಹೇಳಿಸ್ತಾರೆ. ಯಾರಾದರೂ ಓದಿದರೆ ಗೊತ್ತಾಗ್ತದೆ, ಇದು ಬುದ್ಧನ ನಾಡು ಕಣೋ, ಇಲ್ಲಿ ಯಂತ್ರ ಮಂತ್ರಗಳಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಕುವೆಂಪು ಸಾಹೇಬರು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಪುಸ್ತಕದಲ್ಲಿ ಒಕ್ಕಲಿಗ ಹೂವಯ್ಯನನ್ನು ಬೌದ್ಧ ಧರ್ಮದ ಕಡೆ ಹೋಗೋ ರೀತಿಯಲ್ಲಿ ಸಂದೇಶ ಕೊಟ್ಟಿದ್ದಾರೆ. ನಂತರದಲ್ಲಿ ಈ ಬೌದ್ಧ ಧರ್ಮ 2600 ವರ್ಷಗಳಾದಮೇಲೆ ಪುನಶ್ಚೇತನಗೊಂಡಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲಕ. ಅಕ್ಟೋಬರ್ 14, 1956ರಲ್ಲಿ ಸುಮಾರು 50 ಲಕ್ಷಗಳ ಜನರನ್ನು ಸೇರಿಸಿ ಬೌದ್ಧ ಧರ್ಮನ ಪುನರ್ಸ್ಥಾಪನೆ ಮಾಡಿದರು. ಅವರು ಕೊಟ್ಟಂಥ ಕರೆ, ಈ ದೇಶದಲ್ಲಿ ಜಾತೀಯತೆ ಅಳಿಬೇಕು, ಅದರಿಂದ ಈ 9300 ಜಾತಿಗಳಿದೆ ದೇಶದಲ್ಲಿ. ಯಾವ ಜಾತಿನೂ ಒಂದಕ್ಕಿಂತ ಒಂದು ಸಮ ಇಲ್ಲ. ಯಾವುದೋ ಒಂದು ಜಾತಿ ಕೆಳಗಡೆ ಇದೆ, ಇನ್ಯಾವುದೋ ಒಂದು ಜಾತಿ ಅದರ ಮೇಲೆ ಇದೆ. ಹಾಗಾಗಿ ಈ ತಾರತಮ್ಯವನ್ನು ನಿವಾರಿಸೋ ಸಲುವಾಗಿ ಅವರು ಸುಮಾರು 30-40 ವರ್ಷಗಳ ಕಾಲ ಅಧ್ಯಯನ ಮಾಡಿ, ಸಂಶೋಧನೆ ಮಾಡಿ, ವೈಜ್ಞಾನಿಕವಾದ ಧರ್ಮ ಯಾವುದಾದ್ರೂ ಇದೆ ಅಂದರೆ ಅದು ಬೌದ್ಧ ಧರ್ಮ ಅಂತ ಹೇಳಿದ್ದಾರೆ. ಮನುಷ್ಯನನ್ನು ಮನುಷ್ಯನ ರೀತಿಯಲ್ಲಿ ನೋಡಿಕೊಳ್ಳುವಂಥ ಧರ್ಮ, ಸಮಸಮಾಜ ನಿರ್ಮಾಣ ಮಾಡುವಂಥ ಧರ್ಮ, ಯಾರನ್ನು ತೆಗಳದೇ ಇರುವಂಥ ಧರ್ಮ ಅದು ಬೌದ್ಧ ಧರ್ಮ ಅಂತೇಳಿ ನಮಗೆಲ್ಲ ಕರೆ ಕೊಟ್ಟಿದ್ದಾರೆ. ನಾನು ಸತ್ತ ಮೇಲೂ ಕೂಡ ನನ್ನ ಜನ, ನನ್ನ ಜನ ಅಂದರೆ ಎಲ್ಲರೂ, ಬರೀ SC STಗಳು ಮಾತ್ರ ಅಲ್ಲ. ಅಂಬೇಡ್ಕರ್ ಸಾಹೇಬರ ಸಂವಿಧಾನದಲ್ಲಿ ಎಲ್ಲ ಜಾತಿಗಳಿಗೂ ಅವಕಾಶ ಕೊಟ್ಟಿದ್ದಾರೆ. ಇವಾಗ ಮೀಸಲಾತಿ ಇಲ್ಲದಿರೋದು ಯಾವುದಾದ್ರೂ ಜಾತಿ ಇದೆಯಾ ಈ ದೇಶದಲ್ಲಿ? ಇಲ್ಲ. ಬ್ರಾಹ್ಮಣರಾದಿಯಾಗಿ EBS ತಗೊಳ್ಳೋದ್ರ ಮೂಲಕ, 10% ತಗೊಳ್ಳೋದ್ರ ಮೂಲಕ ಎಲ್ಲ ಜಾತಿಯ ಮೀಸಲಾತಿ ಫಲಾನುಭವಿಗಳು, ಎಲ್ಲ ಜಾತಿಗಳು. ಅದರಿಂದ ಈ ದೇಶದ, ಈ ರಾಜ್ಯದ ಜನ ಸಮಸಮಾಜವನ್ನು ಬಯಸುವ ಜನ, ಅನ್ಯಾಯವನ್ನು ವಿರೋಧ ಮಾಡುವಂಥ ಜನ, ನ್ಯಾಯಪರವಾಗಿ ನಡ್ಕೊಳ್ಬೇಕು ಅಂತ ಯಾರಾದರೂ ಯೋಚನೆ ಮಾಡಿದರೆ ಅಂಥವರೆಲ್ಲರೂ ಕೂಡ ಬೌದ್ಧ ಧರ್ಮದ ಕಾಲಮಲ್ಲಿ ಬೌದ್ಧರು ಅಂತ ಬರೆಸೋದ್ರ ಮೂಲಕ ಬೇಕಾದರೆ ಪ್ರಾವಿಷನ್ ಇದೆ. 1990ರಲ್ಲಿ ಪಾರ್ಲಿಮೆಂಟ್ ತಿದ್ದುಪಡಿಯಾಗಿ ಒಂದು ಕಾಯ್ದೆ ಬಂದಿದೆ. SC STಗಳು ಒಂದು ವೇಳೆ ಬೌದ್ಧರಾದರೂ ಕೂಡ ಅವರಿಗೆ ಮೀಸಲಾತಿಯನ್ನು ಮುಂದುವರಿಸಬೇಕಂತೇಳಿ ಸರ್ಕಾರಿ ಆದೇಶಗಳು ಇದೆ, ಕರ್ನಾಟಕ ಸರ್ಕಾರದ ಆದೇಶ ಕೂಡ ಇದೆ. ಅದರಿಂದ ಈ SC STಗಳಲ್ಲಿ ನಾನು ವಿಶೇಷವಾದ ಮನವಿ ಏನಂದರೆ, ನೀವು ಬೌದ್ಧ ಧರ್ಮ ಅಂತ ಬರ್ಸಿದ್ರೆ ನಮ್ಮ ಎಲ್ಲಿ ಕೆಲಸಕ್ಕೆ ಧಕ್ಕೆ ಆಗ್ತದೋ ಅಥವಾ ಮೀಸಲಾತಿಗೆ ಧಕ್ಕೆ ಆಗ್ತದೋ ಅನ್ನೋ ಅನುಮಾನ ಬೇಡ. ಅದು ಪ್ರಾವಿಷನ್ ಇದೆ, ಸರ್ಕಾರಿ ಆದೇಶದಲ್ಲಿದೆ. ಅದರಿಂದ ಆ ಥರ ಯೋಚನೆ ಮಾಡೋರು ಜಾತಿ ಕಾಲಮ್ನಲ್ಲಿ ಅವರ ಜಾತಿಯನ್ನು ಬರ್ಸೋದ್ರ ಮೂಲಕ, ಧರ್ಮದ ಕಾಲಮಲ್ಲಿ ಬೌದ್ಧ ಧರ್ಮ ಅಂತ ನಮೂದನೆ ಮಾಡಬೇಕಂತ ನಾನು ಇಡೀ ರಾಜ್ಯದ ಜನತೆಗೆ ಮನವಿ ಮಾಡ್ಕೊಳ್ತೀನಿ. ಈ ದೇಶದಲ್ಲಿ ಹುಟ್ಟಿದಂಥ ಬೌದ್ಧ ಧರ್ಮ ಇವತ್ತು 29 ದೇಶಗಳಲ್ಲಿ ರಾಜಧರ್ಮವಾಗಿ ನಡೀತಾ ಇದೆ. ನೋಡಿ, ನಿಮಗೆ ಐನ್ಸ್ಟೈನ್ ಅವರು, ಪ್ರಖ್ಯಾತ ವಿಜ್ಞಾನಿಯಾದ ಐನ್ಸ್ಟೈನ್ ಅವರು ಏನು ಹೇಳ್ತಾರೆ ಅಂದರೆ, ಮನುಷ್ಯರಿಗೆ ಲಾಯಕ್ಕಾದಂಥ ಧರ್ಮ ಯಾವುದಾದ್ರೂ ಇದ್ದರೆ ಅದು ಬೌದ್ಧ ಧರ್ಮ ಮಾತ್ರ ಅಂತ ಹೇಳ್ತಾರೆ. ಇನ್ನೊಂದು ಉದಾಹರಣೆ ಏನಂದರೆ, ಜೇಮ್ಸ್ ಬಾಂಡ್ ಸಿನಿಮಾದ ಬಹುಮುಖ್ಯ ಪ್ರಖ್ಯಾತ ತಾರೆ ಪಿಯರ್ಸ್ ಬ್ರಾನ್ಸನ್ ಅವರು, ಅವರು ಜೀವಿತದಲ್ಲಿ ಸಿನಿಮಾದಲ್ಲಿ ಏನೇನು ಗಳಿಸಿದರು ಅದನ್ನೆಲ್ಲ ಬೌದ್ಧ ಧರ್ಮಕ್ಕಂತ ಮೀಸಲಿಟ್ಟು ಬೌದ್ಧ ಧರ್ಮ ಅನುಯಾಯಿ ಆಗಿದ್ದಾರೆ. ಇನ್ನೊಬ್ಬರು ಹಾಲಿವುಡ್ ತಾರೆ ರಿಚರ್ಡ್ ಗೆರೆ ಅನ್ನೋರು, ಅವರು ಬಹುದೊಡ್ಡ ಆ್ಯಕ್ಟರ್, ಅವರು ತುಂಬ ದುಡ್ಡು ಸಂಪಾದನೆ ಮಾಡಿದರು. ಅವರು ಕೂಡ ಬೌದ್ಧ ಧರ್ಮಕ್ಕೆ ಮತಾಂತರ ಆಗಿ ಅವರ ಪೂರ್ತಿ ಅವರ ಸಂಪಾದನೆಯನ್ನು ಬೌದ್ಧ ಧರ್ಮ ಪ್ರಚಾರಕ್ಕೆ ಮೀಸಲಿಟ್ಟಿದ್ದಾರೆ. ಈ ಅಮೇರಿಕಾ, ಜರ್ಮನಿ ಇಂಥ ದೇಶಗಳಲ್ಲೂ ಕೂಡ ಬೌದ್ಧ ಧರ್ಮ ಪ್ರಾರಂಭ ಆಗಿದೆ. ಯಾವುದೋ ಒಂದು ಹಂತದಲ್ಲಿ ಇಡೀ ದೇಶ, ಇಡೀ ಪ್ರಪಂಚನೇ ಬೌದ್ಧಮಯ ಆಗುವಂಥ ಸಂದರ್ಭ ಇದೆ. ಅದರಿಂದ ಕರ್ನಾಟಕದ ಜನತೆ ಸ್ವಲ್ಪ ಬುದ್ಧಿವಂತರು, ಇಲ್ಲಿ ಯಾವುದು ತಂಟೆ ತಕರಾರುಗಳು ಮಾಡೋ ಜನ ಅಲ್ಲ. ಸ್ವಲ್ಪ ಮಟ್ಟಿಗೆ ಜಾತಿಯನ್ನು ವಿರೋಧ ಮಾಡುವಂಥವರೇ ಇಲ್ಲಿ ಹುಟ್ಟಿದ್ದಾರೆ. ಬಸವಣ್ಣನಿಂದ ಹಿಡಿದು ಕುವೆಂಪು ಸಾಹೇಬರು, ಕುಡುಮಲ್ ರಂಗರಾವ್ರವರು, ಇನ್ನೂ ಅನೇಕ ಜನ ಮಹಾನ್ ಮಹಾನ್ ಕವಿಗಳು ಜಾತೀಯತೆಯನ್ನು ವಿರೋಧ ಮಾಡಿದ್ದಾರೆ. ಸಮ ಸಮಾಜವನ್ನು ನಿರ್ಮಾಣ ಬೇಕಂತ ಅವರು ಪುಸ್ತಕಗಳಲ್ಲಿ ಬರೆದಿಟ್ಟಿದ್ದಾರೆ. ನಾವು ಸ್ವಲ್ಪ ಮಟ್ಟಿಗೆ ತಪ್ಪುಗಳನ್ನು ಮಾಡಿದ್ದೀವಿ, ಆ ಪುಸ್ತಕಗಳನ್ನು ಓದ್ಕೊಂಡಿಲ್ಲ ಸರಿಯಾಗಿ. ಇನ್ಮೇಲಾದರೂ ಸ್ವಲ್ಪ ತಿಳುವಳಿಕೆ ತಗೊಂಡು 22ನೇ ತಾರೀಕು ಪ್ರಾರಂಭವಾಗುವಂಥ ಈ ಜಾತಿ ಜನಗಣತಿಯಲ್ಲಿ ಬೌದ್ಧರ ಸಂಖ್ಯೆಯನ್ನು ಜಾಸ್ತಿ ಮಾಡೋದರ ಮೂಲಕ ಈ ರಾಜ್ಯದಲ್ಲಿ ಕೂಡ ಒಂದು ಸಮ ಸಮಾಜಕ್ಕೆ ಒಂದು ನಿರ್ಮಾಣ. ಈಗಾಗಲೇ ತಾರತಮ್ಯಗಳು ತುಂಬ ನಡೀತಾ ಇದೆ ಈ ರಾಜ್ಯದಲ್ಲೂ ಕೂಡ. ಕೆಲವರು ಕಂದಾಚಾರಗಳನ್ನು, ಮೂಢನಂಬಿಕೆಗಳನ್ನು ಏರ್ತಾ ಇದ್ದಾರೆ. ನಾವು ಯಾವುದೇ ಧರ್ಮವನ್ನು ವಿರೋಧ ಮಾಡಲ್ಲ. ಆ ಧರ್ಮಗಳಲ್ಲಿರ್ತಕ್ಕಂಥ ಕಂದಾಚಾರ, ಮೂಢನಂಬಿಕೆ ಇಂಥದನ್ನು ಎಲ್ಲರೂ ವಿರೋಧ ಮಾಡಬೇಕಾಗ್ತದೆ. ಬುದ್ಧಿವಂತರಾದವರು, ವಿದ್ಯಾವಂತರಾದವರು ಇದನ್ನು ವಿರೋಧ ಮಾಡೋದ್ರ ಮೂಲಕ ವೈಜ್ಞಾನಿಕ ಧರ್ಮವಾದ ಮನುಷ್ಯನನ್ನು ಮನುಷ್ಯನನ್ನಾಗಿ ಕಾಣುವ ಧರ್ಮ ಬೌದ್ಧ ಧರ್ಮಕ್ಕೆ ಆದ್ಯತೆ ಕೊಡಬೇಕಂತ ನಾನು ಎಲ್ರಿಗೂ ಮನವಿ ಮಾಡ್ಕೊಳ್ತೀನಿ.
ನಿಮ್ಮದೇನೋ ಪ್ರಶ್ನೆಗಳಿದ್ದರೆ ಕೇಳಿ.
ಪ್ರಶ್ನೆಗಳಿದ್ರೆ.
ಸರ್, ಇವತ್ತಿನ ದಿನಗಳಲ್ಲಿ ನಿಮಗೂ ಗೊತ್ತಿದ್ದಂಗೆ ರಾಜಕೀಯ ಪಕ್ಷಗಳು ಜಾತಿಗಳ ವಿಚಾರ ಸಾಕಷ್ಟು ಪ್ರತ್ಯಾರೋಪ ಆರೋಪಗಳು ಮಾಡ್ತಾರೆ ಅಂತ ಸರ್.
ಹ್ಞೂ
ಅಂದರೆ ಕ್ರಿಶ್ಚಿಯನ್ಸು ಒಂದು ಭಾಗದಲ್ಲಿ ಇರುವಂಥದ್ದು ಉಪಪಂಗಡವಾಗಿ ಅದೆಲ್ಲ ಬೇಡ ಅಂತ.
ಹ್ಞೂ ಅಲ್ಲ, ಈಗ ಒಂದು ಧರ್ಮಕ್ಕೆ ಹೋದ್ಮೇಲೆ ಆ ಧರ್ಮದ ಆಚರಣೆಗಳೇನೇನಿದೆ ಅದರಲ್ಲೇ ಇರಬೇಕು. ಇಲ್ಲಿ ಕೃಷಿಯನ್ನು ಆಗಿ ಜಾತಿನೂ ಇಟ್ಕೊಳ್ಳೋದು ಸರಿಯಿಲ್ಲ. ಆದರೆ ವಿಶೇಷವಾಗಿ SC STಗಳಿಗೆ ಈ 5000 ವರ್ಷಗಳ ಶೋಷಣೆಗೊಳಪಟ್ಟಿರೋರಿಗೆ ಈ ನಮ್ಮ ದೇಶದ ಪಾರ್ಲಿಮೆಂಟನ್ನೇ ತಿದ್ದುಪಡಿ ಮಾಡಿರೋದ್ರಿಂದ ಇವರಿಗೆ ಒಂದು ಅವಕಾಶ ಇದೆ. ಈಗ ರಾಜಕಾರಣಿಗಳು ತಮ್ಮ ಮತ ಗಟ್ಟಿಗೊಳಿಸ್ಕೊಳ್ಳೋ ಸಲುವಾಗಿ ನಾನು ಇವ್ರ ಪರ, ನಾನು ಇವ್ರ ಪರ ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಅದೆಲ್ಲ ತಪ್ಪು ಅಂತ ನಾನು ಹೇಳ್ತೀನಿ.
ಅಲ್ಲ, ಜಾತಿಗಳಲ್ಲಿ ಕೂಡ ಕ್ರಿಶ್ಚಿಯನ್ಸು ಮುಸ್ಲಿಮ್ಸ್ ಅಂತ ಬಂದಿರೋಂಥದ್ದು ಸರ್. ಈ ಜಾತಿಗಳಲ್ಲಿ
ಅದು ಮೋಸ್ಟ್ಲಿ ತೆಗೆದಾಕ್ತಾರೆ ಇವಾಗ.
ಕ್ರಿಶ್ಚಿಯನ್ಸ್, ಬ್ರಾಹ್ಮಣ, ಕ್ರಿಶ್ಚಿಯನ್ಸ್. ಅಂದ್ರೆ ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್
ಬ್ರಾಹ್ಮಣ ಕ್ರಿಶ್ಚಿಯನ್ಸು, ಕ್ರಿಶ್ಚಿಯನ್ಸ್ ಬ್ರಾಹ್ಮಣ
ಅದೇನೇ ಈಗ ಎಲ್ಲರೂ ಅದನ್ನು ವಿರೋಧ ಮಾಡಿದ್ದಾರೆ.
ಮುಸ್ಲಿಮ್ಸು.
ವಿಶೇಷವಾಗಿ ಪ್ರಬಲ ಜಾತಿಗಳಾದ ಒಕ್ಕಲಿಗರು ಮತ್ತು ಲಿಂಗಾಯತರು ವಿರೋಧ ಮಾಡಿದ್ದಾರೆ, ಬ್ರಾಹ್ಮಣರು ಕೂಡ ವಿರೋಧ ಮಾಡಿದ್ದಾರೆ. ಮೋಸ್ಟ್ಲಿ ಆ 35 ಜಾತಿಗಳು ಏನೇನು ಕ್ರಿಶ್ಚಿಯನ್ ಜೊತೆ ತಳುಕು ಹಾಕ್ಕೊಂಡಿದ್ದಾವೆ ಅದನ್ನು ಮೋಸ್ಟ್ಲಿ ಸಪ್ರೇಟ್ ಮಾಡಿ ಮಧುಸೂದನ್ ನಾಯಕ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, ಅದನ್ನೆಲ್ಲ ಆ ಕ್ರಿಶ್ಚಿಯನ್ ಗುಂಪಿಗೆ ಸೇರಿಸ್ಬಿಡ್ತೀವಿ ಅಂತ ಹೇಳಿದ್ದಾರೆ.
ಮತ್ತು ಇಲ್ಲಿ ಕುರುಬ ಸಮುದಾಯದ ST ಸಮುದಾಯಕ್ಕೆ ಸೇರಿಸುವಂಥ ವಿಚಾರವಾಗಿ ತಮ್ಮ ಒಂದು ಅಭಿಪ್ರಾಯ ಏನು?
ಅಲ್ಲ, ಕುರುಬರಲ್ಲೂ ಕೂಡ ಈ ನಗರದಲ್ಲೇ ಕುರುಬರಿದ್ದಾರಲ್ಲ, ನಗರಗಳಲ್ಲಿ ಇವರು ಶ್ರೀಮಂತರಿದ್ದಾರೆ. ಮೋಸ್ಟ್ಲಿ ನೀವು ಯಾರಾದರೂ ಗೊಂಡ ಕುರುಬಾನ್ ನೋಡಿದ್ರೆ ಅವರೀಗಲೂ ಅವರ ಸಂಸಾರಗಳೆಲ್ಲಿ ನಡೀತಾ ಇದೆ ಅಂದರೆ ಕುರಿಗಳ ಜೊತೆನೆ. ಆ ಕುರಿಗಳು ಮೇಯಿಸ್ಕೊಂಡು ಅಲ್ಲೇ ಮಕ್ಕಳು ಹುಟ್ಟಿಸ್ಕೊಂಡು ಅಲ್ಲೇ ಜೀವನ ಮಾಡಿಕೊಂಡು ಅಲೆಮಾರಿಗಳಾಗಿ ಅಲಿತಾ ಇದ್ದಾರೆ. ಅಂಥ ಕುರುಬರಿಗೆ ಡೆಫಿನೆಟಾಗಿ ಮೀಸಲಾತಿ ಕೊಡಬೇಕು. ಆದರೆ ಸಿದ್ದರಾಮಯ್ಯನವರಂಥ ಕುರುಬರಿಗೆ ಮೀಸಲಾತಿ ಅಗತ್ಯ ಇಲ್ಲ. ಬೈರತಿ ಸುರೇಶು, ಬೈರತಿ ಬಸವರಾಜು ಈ ಥರ ಎಲ್ಲ ಶ್ರೀಮಂತರಿದ್ದಾರಲ್ಲ ನಗರಗಳಲ್ಲಿ, ಅವರ ಆರ್ಥಿಕ ಸ್ಥಿತಿಯನ್ನು ನೋಡಿಕೊಂಡು ಯಾರು ಅಲೆಮಾರಿಗಳಾಗಿ ಈಗಲೂ ಕೂಡ SC STಗಳ ಥರನೇ ಅವ್ರು ಬದುಕ್ತಾ ಇದ್ದಾರೆ. ಗೊಂಡ ಈ ಥರ ಕುರುಬ, ಅವ್ರಿಗೆ ಮೀಸಲಾತಿ ಕೊಡಲಿ, ನಮ್ಮದೇ ತಕರಾರಿಲ್ಲ. ಈಗ ಮೀಸಲಾತಿ ಕಾನ್ಶಿರಾಮ್ ಸಾಹೇಬರ ಪ್ರಕಾರ ಜಿಸ್ಕಿ ಜಿತ್ನಿ ಸಂಖ್ಯಾ ಬಾರಿ ಉಸ್ಕಿ ಉತ್ನಿ ಭಾಗೀದಾರಿ, ಅಂದರೆ ಯಾವ್ಯಾವ ಜನಸಂಖ್ಯೆ ಎಷ್ಟಿದೆ ಅಷ್ಟು ನೋಡಿಕೊಂಡು ಅನುಪಾತವಾಗಿ ಕೊಟ್ಬಿಟ್ರೆ ಈ ಪ್ರಾಬ್ಲಮೇ ಇರಲ್ಲ.
ಕುರುಬರಲ್ಲಿ ಮೀಸಲಾತಿಗೆ ಅರ್ಹರಾಗಿರೋರು ಇದ್ದಾರೆ.
ಕಾಡು ಕುರುಬರು,
ಅಲೆಮಾರಿ ಕುರುಬರು, ಕಾಡು ಕುರುಬರು ಅಂತೇಳಿ ಸುಮಾರು ಬೋಗಸ್ ಸರ್ಟಿಫಿಕೇಟ್ಗಳು ತಗೊಂಡಿರೋರು ಇದ್ದಾರೆ. ಒಬ್ಬರು ಜಿಲ್ಲಾಧಿಕಾರಿನೇ ಆಗಿ ಆತ್ಮಹತ್ಯೆ ಮಾಡಿಕೊಂಡ್ರಂತೆ. ಅವರೆಲ್ಲ ಕಾಡು ಕುರುಬ ಸರ್ಟಿಫಿಕೇಟಲ್ಲಿದ್ದರು. ಅವರೆಲ್ಲ ಹುಟ್ಟಿದ ನಗರಗಳಲ್ಲಿ. ಈಗ ಆರುಹಳ್ಳಿಯಲ್ಲಿ ಯಾವ ಕಾಡು ಕುರುಬ ಇದ್ದಾರೆ? ಕಾಡು ಕುರುಬ ಕೆಲವೇ ಜಿಲ್ಲೆಗಳಲ್ಲಿದೆ. ವಿಶೇಷವಾಗಿ ಬೆಳಗಾಮು, ಕೊಡಗು ಇಂಥ ಪ್ರದೇಶಗಳಲ್ಲಿ ಇರೋರು ಕಾಡು ಕುರುಬರಿದ್ದಾರೆ.
ಸರ್, ಮತ್ತೆ ಈಗ ನೀವು ಹೇಳಿದ್ರಲ್ಲ, ಭಾಳಷ್ಟು SC ಜನಗಳಿಗೆ ಕನ್ವರ್ಟ್ ಆಗಿದ್ದಾರೆ ಈಗ ಕ್ರಿಶ್ಚಿಯನ್ಸ್. ಅವರು ಯಾವ ಥರ ಬೌದ್ಧ ಧರ್ಮ ಅಂತ ಬರ್ಸ್ಬೇಕಾ, ಯಾವ ಥರ ಅಂತ?
ಅವರು ಕೂಡ ಬರ್ಸ್ಕೊಂಡು ಬೌದ್ಧ ಧರ್ಮ ಬರ್ಸಲೇ ಅವರು.
ಅವರು ಕ್ಯಾಸ್ಟ್ ಬರ್ಸ್ತಾರೆ,
ಈಗ ಅವರು ಮೀಸಲಾತಿ ಸೌಲಭ್ಯ ತಗೊಳ್ಳೋರು ಕ್ರಿಶ್ಚಿಯನ್ ಧರ್ಮಕ್ಕೆ ಯಾಕೆ ಹೋಗ್ಬೇಕು? ನಾನು ಕ್ರಿಶ್ಚಿಯನ್ ಧರ್ಮನ ವಿರೋಧ ಮಾಡಲ್ಲ. ಯಾಕಂದರೆ ಈ ದೇಶದಲ್ಲಿ ವಿದ್ಯಾಭ್ಯಾಸ ಸ್ಟಾರ್ಟ್ ಮಾಡಿದ್ದೇ ಕ್ರಿಶ್ಚಿಯನ್ ಮಿಷನರಿ. ಇಡೀ ದೇಶದಲ್ಲಿ ಯಾವೊಬ್ಬ ದಲಿತರು, ಹಿಂದುಳಿದ ವರ್ಗದವರು ಆಟ ಊಟ ಕಲಿದೇ ಇರೋವಾಗ ಕ್ರಿಶ್ಚಿಯನ್ ಮಿಷನರಿಗಳು ಮಹಾತ್ಮ ಜ್ಯೋತಿಬಾ ಫುಲೆಯನ್ನ ಒಂದು ಸ್ಕೂಲ್ಗೆ ಸೇರಿಸೋದ್ರ ಮೂಲಕ ಇವತ್ತು ನಾವು ವಿದ್ಯಾವಂತರಾಗಿರೋದಕ್ಕೆ ಮಹಾತ್ಮ ಜ್ಯೋತಿಬಾ ಫುಲೆಯವರು ಅವ್ರಿಗೆ ಸೇರಿಸಿದ್ರಲ್ಲ, ಫಾದರ್ ಲೆಗಿಟ್ ಮತ್ತು ಗಫಾರ್ ಬೇಗ್ ಮುನ್ಸಿ ಅನ್ನೋರು ಅವ್ರ ಕಾರಣ. ಅದರಿಂದ ಆ ಧರ್ಮನ ನಾನು ಪ್ರೀತಿ ಮಾಡ್ತೀನಿ. ಈ SC STಗಳ ಕೆಲಸ ಏನು? ವಿದ್ಯಾಭ್ಯಾಸ ತಗೊಳ್ರಿ, ಅವ್ರಿಗೆ ಬೇಕಾದರೆ ನೀವು ಹೆಲ್ಪ್ ಮಾಡಿ. ಆದರೆ ಶೆಡ್ಯೂಲ್ ಕಾಸ್ಟು ಮೀಸಲಾತಿ ತಗೊಂಡು ಕ್ರಿಶ್ಚಿಯನ್ ಧರ್ಮ ಬರ್ಸೋದು ಸರಿಯಲ್ಲ ಅಂತ ಹೇಳ್ತೀನಿ ನಾನು.
ಅಲ್ಲ, ಮಾತಾಡಿ.
ಮತ್ತು ಮಾಧ್ಯಮ ಮಿತ್ರರಿಗೂ ಜೈ ಭೀಮ್, ನಮೋ ಬುದ್ಧಾಯ. ಇವತ್ತು ಬೆಂಗಳೂರು ನಗರ ಜಿಲ್ಲೆ ಮಟ್ಟದಲ್ಲಿ ಇವತ್ತು ಸುದ್ದಿಗೋಷ್ಠಿಯನ್ನು ಅಥವಾ ಪ್ರೆಸ್ ಮೀಟನ್ನು ಹಮ್ಮಿಕೊಂಡಿದ್ವಿ.
ರಾಜ್ಯ ಮಟ್ಟಕ್ಕೆ ಬರೀಲಿ,
ರಾಜ್ಯ ಮಟ್ಟದಲ್ಲೇ ಹಮ್ಮಿಕೊಂಡಿದ್ವಿ. ಎಲ್ಲ ನಮ್ಮ ನಾಯಕರನ್ನು ಕೂಡ ಮಾತಾಡಿದಾಗ ಎಲ್ಲ ನಾಯಕರು ಕೂಡ ಹಲವಾರು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಈ ಪ್ರೆಸ್ ಮೀಟ್ಗಳನ್ನು ಹಮ್ಮಿಕೊಂಡು ಕಾರ್ಯನಿರತರಾಗಿದ್ದಾರೆ. ಇದೇ ಕೆಲಸದಲ್ಲೇ ಎಲ್ಲರೂ ಇದ್ದಾರೆ. ಮತ್ತು ಇವತ್ತು ಏನಂತಂದರೆ ಈ ಪ್ರೆಸ್ ಮೀಟ್ನ ಉದ್ದೇಶ ನಮ್ಮ ಹಿರಿಯರು ಹೇಳ್ದಂಗೆ ಯಾವುದೇ ಧರ್ಮವನ್ನು ವಿರೋಧ ಮಾಡಬೇಕು ಅಂತ ಉದ್ದೇಶ ನಮಗಿಲ್ಲ. ಎಲ್ಲರೂ ಕೂಡ ನಾಳೆ ಬರುವಂತಹ ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ಏನು ಜನಗಣತಿ ಸ್ಟಾರ್ಟ್ ಆಗ್ತಿದೆ ನಾಳೆಯಿಂದ, ಎಲ್ಲ ನನ್ನ SC ST ಬಾಂಧವರು ಹಾಗೆ OBC ಬಾಂಧವರು ಕೂಡ ಧರ್ಮದ ಕಾಲಂ 8ರಲ್ಲಿ ಕ್ರಮ ಸಂಖ್ಯೆ 6ರಲ್ಲಿ ಧರ್ಮ ಏನು ಬುದ್ಧಿಸ್ಟ್ ಅಂತ ಬರ್ಸ್ಬೇಕಂತ ನಾವು ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೇವೆ.
ಬಾಬಾ ಸಾಹೇಬರು 1956ರಲ್ಲಿ ದಲಿತರನ್ನು ಉದ್ದೇಶಿಸಿ ಹೇಳ್ತಾರೆ ಏನಂತಂದರೆ, ಬಂಧುಗಳೇ, ನೀವು ಮತಾಂತರ ಆಗೋದ್ರಿಂದ ಅಥವಾ ಬೌದ್ಧ ಧರ್ಮಕ್ಕೆ ಮರಳಿ ಬರೋದ್ರಿಂದ ನಿಮ್ಮ ಮೀಸಲಾತಿ ಅಥವಾ ನಿಮ್ಮ ಸೌಲಭ್ಯಗಳು ಏನಿದೆ, ಸರ್ಕಾರದ ಸೌಲಭ್ಯಗಳು ಅವು ಹೊರಟೋಗೋದಿಲ್ಲ. ಬದಲಾಗಿ ಮತಾಂತರದ ನಂತರವೂ ಕೂಡ ನಿಮ್ಮ ಮೀಸಲಾತಿ ನಿಮ್ಮನ್ನು ಹಿಂಬಾಲಿಸಲಿವೆ ಅಂತ ಘಂಟಾಘೋಷವಾಗಿ ಸಾರ್ತಾರೆ. ತದನಂತರದಲ್ಲಿ ಏನು ಆಗಿನ ಕಾಲದಲ್ಲಿ 1956ರಲ್ಲಿ ಮತಾಂತರ ಅಥವಾ ಬೌದ್ಧ ಧರ್ಮಕ್ಕೆ ಹಿಂದಿರುಗಿದ, ತನ್ನ ಮನೆಗೆ ಹಿಂದಿರುಗಿದಂಥ ಬಂಧುಗಳು, ಬೌದ್ಧ ಬಂಧುಗಳು ಅವರ ನಿರಂತರ ಒಂದು ಏನು ನಿರಂತರವಾದಂಥ ಹೋರಾಟದ ಫಲವಾಗಿ 1990ರಲ್ಲಿ ಏನು ಭಾರತ ಸರ್ಕಾರ ಸಂವಿಧಾನಕ್ಕೆ ತಿದ್ದುಪಡಿ ತರುತ್ತೆ. ತಿದ್ದುಪಡಿ ಮುಖಾಂತರ SC STಗಳಿಗೂ ಕೂಡ ಏನು ಮೀಸಲಾತಿ ಮುಂದುವರಿದಿದೆ ಅಂತ ಸಾರುತ್ತೆ ನಮ್ಮ ಭಾರತ ಸರ್ಕಾರ, VP Singh ಸರ್ಕಾರ. ದುರಂತ ಏನಂತಂದರೆ 35 ವರ್ಷಗಳಾದರೂ ಕೂಡ ನಮ್ಮ ರಾಜ್ಯ ಸರ್ಕಾರ ಇಲ್ಲಿವರೆಗೂ ಇಂಪ್ಲಿಮೆಂಟ್ ಮಾಡಿಲ್ಲ. ಬಟ್ ಈಗ ಏನಂತಂದರೆ ಸರ್ಕಾರದ ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು, 1919 ಆ್ಯಕ್ಟನ್ನು 19 ಮಾಡಬೇಕು. ಏನು ಮತಾಂತರಗೊಂಡಂಥ ಬುದ್ಧಿಸ್ಟ್ಗಳಿಗೂ ಕೂಡ SC ST reservation ಏನಿದೆಯೋ ಅದನ್ನು ಮುಂದುವರಿಸಬೇಕಂತ ನಡೀತಾ ಇದೆ. ಮೊನ್ನೆ ನಾವು ಗೋಪಾಲ್ ಸಾಹೇಬರು ಎಲ್ಲ ನಮ್ಮ ದಲಿತ ನಾಯಕರೆಲ್ಲ ಕೂಡ HC Mahadevappa ಸರ್ನ ಕೂಡ ಮೀಟ್ ಮಾಡಿದ್ವಿ. ಅವರು ಕೂಡ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ. ನನಗೆ ಗೌರ್ಮೆಂಟ್ ಏನು ಸರ್ಕಾರಕ್ಕೆ ಒಂದು ಮನವಿ ಏನಂತಂದರೆ, ಏನು SSP ಪೋರ್ಟಲಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡೋಕ್ಕೆ ಹೋದಾಗ ಧರ್ಮದ ಕಾಲಮಲ್ಲಿ ಬುದ್ಧಿಸ್ಟ್ ಅಂತ ಹಾಕಿದಾಗ ಅವ್ರಿಗೆ ಗೊಂದಲ ಆಗ್ತಿದೆ, ಅವ್ರಿಗೆ ಸ್ಕಾಲರ್ಶಿಪ್ ತಗೊಳ್ತಾ ಇಲ್ಲ ಅವ್ರಿಗೆ. ಸೊ ಈ ಒಂದು ಗೊಂದಲನ ಸರ್ಕಾರ ನಿವಾರಣೆ ಮಾಡಬೇಕು. ಹಾಗೆ 1919 ಆ್ಯಕ್ಟನ್ನು ಶೀಘ್ರವಾಗಿ ಜಾರಿಗೆ ತಂದು ನಮ್ಮ ಜನಕ್ಕೆ ಅನುಕೂಲ ಮಾಡಬೇಕು ಅಂತ ಕೋರ್ಕೊಳ್ತೀನಿ. ನಂತರದಲ್ಲಿ ಏನು ನಾಳೆ ಬರುವಂಥ ಸಮೀಕ್ಷೆಯಲ್ಲಿ ಪ್ರತಿ ಜಿಲ್ಲೆಗೂ ಕೂಡ ಎಲ್ಲ ಕಾರ್ಯಕರ್ತರು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ತಾಲೂಕು ಮಟ್ಟದಲ್ಲಿ ಕೆಲಸ ಮಾಡಬೇಕು, ಹೋಬಳಿ ಮಟ್ಟದಲ್ಲಿ ಕೆಲಸ ಮಾಡಬೇಕು, ಗ್ರಾಮ ಮಟ್ಟಗಳಲ್ಲಿ ಕೂಡ ಕೆಲಸ ಮಾಡಬೇಕು. ಯಾವ ಥರ ಅಂತಂದರೆ ನಮ್ಮ ಒಂದು ಇತಿಹಾಸವನ್ನು ಸಾರಬೇಕು. ನಮಗೆ ಇದೊಂದು ಬಾಬಾ ಸಾಹೇಬರು ಕೊಟ್ಟಿರೋಂಥ ಒಂದು ಕಾನ್ಸ್ಟಿಟ್ಯೂಷನಲ್ ರೈಟ್ಸು. ಇಷ್ಟು ದಿನ ನಾವೇನು ಫಲಾನುಭವಿಗಳಿದ್ದೀವಿ, ಇವತ್ತು ನಾನು ಇಷ್ಟು ಜನ ಪುರುಷರ ಮಧ್ಯೆ ನಾನು ಇಲ್ಲಿ ಕುತ್ಕೊಂಡಿದ್ದೀನಿ. ಕಾರಣ ಅದಕ್ಕೆ ಯಾರು ಅಲ್ಲ, ಕಾನ್ಸ್ಟಿಟ್ಯೂಷನ್. ತಂದೆ ತಾಯಿಗಳು ನಮಗೆ ಜೀವ ಕೊಟ್ಟಿದ್ದಾರೆ, ನಮಗೆಲ್ಲ ಗೊತ್ತಿದ್ದಂಗೆ. ಆದರೆ ಬದುಕನ್ನು ಕೊಟ್ಟಿರೋದು ಯಾರೂ ಅಲ್ಲ, Baba Saheb doctor BR Ambedkar ಅವರು. ಅವ್ರಿಗೆ ಋಣಿ ಆಗಬೇಕಂತಂದರೆ ನಮಗಿದೊಂದು ಸದಾವಕಾಶ ಸಿಕ್ಕಿದೆ. ದಯವಿಟ್ಟು ಅದರಲ್ಲೂ ಹೆಣ್ಣು ಮಕ್ಕಳು, ತಾಯಂದಿರು, ಬಾಬಾ ಸಾಹೇಬರು ಕೊಟ್ಟಂತಹ ಅವ್ರಿಗೆ ಕೊಟ್ಟಂಥ ಸ್ಥಾನಮಾನ ಹೆಣ್ಮಕ್ಳಿಗೆ ಯಾರೂ ಕೊಟ್ಟಿಲ್ಲ, ಬುದ್ಧರು ಬಿಟ್ಟರೆ. ಯಾಕಂದರೆ ಆಗಿನ ಕಾಲದಲ್ಲಿ 2600 ವರ್ಷಗಳಿಂದನೇ ಬುದ್ಧರು, ಗೌತಮ ಬುದ್ಧರು ಸಮಾನತೆಯನ್ನು ಸಾರಿದರು. ತದನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನು ಸಾರಿದ್ದಾರೆ. ಇದಕ್ಕೂ ಒಂದು ಏನು ಉದಾಹರಣೆ ಅಂತಂದರೆ, ಅವರು ಹಿಂದೂ ಕೋಡ್ ಬಿಲ್ಲನ್ನು ಮಂಡನೆ ಮಾಡಿದಾಗ ಅದು ರಿಜೆಕ್ಟ್ ಆಗುತ್ತೆ. ಹಿಂದೂ ಕೋಡ್ ಬಿಲ್ ಯಾಕೆ ಮಂಡನೆ ಮಾಡಿದ್ರು ಅಂದರೆ, ಬರೀ ಹೆಣ್ಮಕ್ಳಿಗೆ ಅಂತಂದರೆ SC ST ಹೆಣ್ಮಕ್ಳಿಗಲ್ಲ, ಗಂಡಿಗೆ ಸರಿ ಸಮಾನವಾಗಿ ಹೆಣ್ಣು ಮಕ್ಕಳು ಕೂಡ ಆಸ್ತಿ ಇಲ್ಲಾಗಬಹುದು, ಮದುವೆಯಲ್ಲಿ ತನ್ನ ಬಾಳ ಸಂಗಾತಿಯನ್ನು ಆಯ್ಕೆ ಮಾಡ್ಕೊಳ್ಳೋ ವಿಚಾರದಲ್ಲೂ ಕೂಡ ಹೆಣ್ಮಕ್ಳಿಗೆ ಅವ್ರಿಗೆ ಆದಂಥ ಒಂದು ಆದ್ಯತೆ ಕೊಡಬೇಕು. ಇನ್ನು ಹಲವಾರು ಕಾರಣಗಳಿಗೆ ಹಿಂದೂ ಕೋಡ್ ಬಿಲ್ನ ಮನ್ನಣೆ ಮಾಡ್ತಾರೆ. ಇದು ಎಲ್ಲ ತಾಯಂದಿರು ಅರ್ಥ ಮಾಡ್ಕೋಬೇಕಾಗಿದೆ. ಬರೀ SC ST ಹೆಣ್ಮಕ್ಳಿಗಲ್ಲ, ಇಡೀ ದೇಶದ ಹೆಣ್ಮಕ್ಳಿಗೋಸ್ಕರ, ಬ್ರಾಹ್ಮಣ ಹೆಣ್ಮಕ್ಳಿಂದ ಹಿಡಿದು OBC ಹೆಣ್ಮಕ್ಳಿಂದ ಹಿಡಿದು ಎಲ್ಲ ಧರ್ಮದ ಹೆಣ್ಮಕ್ಳಿಗೋಸ್ಕರ ಅವರು ಅದು ಏನದು ಹಿಂದೂ ಕೋಡ್ ಬಿಲ್ನ ಮನ್ನಣೆ ಮಾಡಿದಾಗ ಎರಡು ಸದನಗಳಲ್ಲಿ ಬಿದ್ದೋಗ್ಬಿಡುತ್ತೆ. ಅವರು ಏನು ಮಾಡ್ತಾರೆ ಅಂದರೆ ರಾಜೀನಾಮೆ ಕೊಡ್ತಾರೆ ಅವರು ಒಂದು ಕಾನೂನು ಮಂತ್ರಿಗೆ. ಬಂಧುಗಳೇ, ನಾವು ಇದನ್ನು ಹೆಂಗೆ ಅಂತಂದರೆ ಒಂದು ಯೋಚನೆ ಮಾಡೋಣ. ನಾವು ಈಗಿನ ಅಧಿಕಾರಿಗಳಾಗಿರ್ಬೋದು ಅಥವಾ ಸದಸ್ಯರಾಗಿರ್ಬೋದು, ಗ್ರಾಮ ಪಂಚಾಯಿತಿ ಒಂದು ಮೆಂಬರ್ಶಿಪ್ ಕೂಡ ನಾವು ರಾಜೀನಾಮೆ ಕೊಡೋದಿಲ್ಲ. ಆದರೆ ಬಾಬಾ ಸಾಹೇಬರು ಹೆಣ್ಣು ಮಕ್ಕಳ ಬಗ್ಗೆ ಇನ್ನೆಂಥ ಕಾಳಜಿ ಇರ್ಬೋದು ಯೋಚನೆ ಮಾಡ್ಬೇಕು ನಮ್ಮ ಹೆಣ್ಮಕ್ಳೆಲ್ಲ. ಅವರು ಆ ಹೆಣ್ಣು ಮಕ್ಕಳಿಗೆ ಆದ್ಯತೆ ಕೊಟ್ಟಿಲ್ಲ ಅಂತಂದರೆ ನನಗೆ ಈ ಪದವಿನೇ ಬೇಡ, ಈ ಮಿನಿಸ್ಟ್ರಿ ಗಿಡಿನೇ ಬೇಡ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಡ್ತಾರೆ ಕಾನೂನು ಮಂತ್ರಿಗೆ. ಸೊ ಅದು ಮುಂದುವರೆದು ಅವ್ರು ಹೇಳ್ತಾರೆ, ಯಾವುದೇ ಒಂದು ಸಮಾಜ ಮುಂದುವರೆದಿದೆ ಅಂತಂದರೆ ಅದು ಆ ಹೆಣ್ಣು ಮಕ್ಕಳ ಪ್ರಗತಿಯನ್ನು ನೋಡಿ ನಾನು ಆ ಸಮಾಜವನ್ನು ಅಳಿತೇನೆ ಅಂತ ಹೇಳ್ತಾರೆ. ಯಾವುದೇ ಒಂದು ಸಮಾಜ ಮುಂದುವರಿಬೇಕಾದ್ರೆ ಆ ಹೆಣ್ಣು ಮಕ್ಕಳು ಬಹಳ ಮುಖ್ಯವಾಗಿ ಪಾತ್ರ ವಹಿಸಬೇಕಾಗುತ್ತೆ. ಸೊ ಇಷ್ಟೆಲ್ಲ ಹೇಳ್ತಾರೆ ಬಾಬಾ ಸಾಹೇಬರು. ಇಷ್ಟೆಲ್ಲ ಹೇಳಿದ ಮೇಲೆ ಹೆಣ್ಣು ಮಕ್ಕಳು ಇವತ್ತು ಎಲ್ಲ ರಂಗದಲ್ಲೂ ಇದ್ದೀವಿ. ನಮಗೆ ಈ ಜೀವನ ಕಟ್ಕೊಟ್ಟಂತಹ ಆ ಮಹಾನ್ ಭಾವರಿಗೆ, ಆ ಗ್ರೇಟ್ ಪರ್ಸ್ನಾಲಿಟಿಗೆ ನಾವು ಏನು ಮಾಡಬೇಕು ಅಂದರೆ, ಇದು ಒಂದು ಈ ಸಮೀಕ್ಷೆ ಮುಖಾಂತರ ನಾವೆಲ್ಲ ಬುದ್ಧಿಸ್ಟ್ ಅಂತ ಹೇಳಿ ಬರೆಸಿ ಅವರ ಋಣವನ್ನು ತೀರಿಸಬೇಕು. ಮತ್ತು ಅವರು ಕೊನೆಗಾಲದಲ್ಲಿ ಹೇಳಿದರು ಏನಂತಂದರೆ, ನನ್ನ ಜನ, ಆಗಲೇ ಬಿ ಗೋಪಾಲಣ್ಣವರು ಹೇಳ್ದಂಗೆ ನನ್ನ ಜನ ಅಂದರೆ ಬರೀ SC ST ಜನಾಂಗದವರಲ್ಲ, ಇಡೀ ದೇಶದ ಜನಾಂಗ, ಎಲ್ಲ ವರ್ಗದವರು. ನನ್ನ ಜನ ಈ ಭಾರತ ದೇಶದಲ್ಲಿ ಬೌದ್ಧ ಧರ್ಮವನ್ನು ಪುನರ್ಸ್ಥಾಪನೆ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಬೌದ್ಧ ಧರ್ಮದ ಸ್ಥಾಪನೆ ಮಾಡಬೇಕಾದ್ರೆ ಏನೆಲ್ಲ ತ್ಯಾಗ ಮಾಡಬೇಕೋ ಅಷ್ಟು ತ್ಯಾಗಗಳನ್ನು ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳ್ತಾರೆ. ಸೊ ಅವರ ನಂಬಿಕೆಯನ್ನು ನಾವು ಉಳಿಸ್ಕೋಬೇಕು ಮತ್ತು ಅವ್ರಿಗೆ ಋಣಿಯಾಗಿರಬೇಕು ಅಂತ ಕೇಳ್ಕೊಳ್ತಾ ಎಲ್ಲ ಹೆಣ್ಣುಮಕ್ಕಳಲ್ಲಿ ನಾನು ಹೆಣ್ಮಕ್ಳಲ್ಲೂ, ಯಾಕಂದರೆ ಯಾಕೆ ಹೆಣ್ಮಕ್ಳನ್ನ ಫೋಕಸ್ ಮಾಡ್ತಿದ್ದೀನಿ ಅಂತಂದರೆ, ಆ ಸಮೀಕ್ಷೆಯಲ್ಲಿ ಅತಿ ಹೆಚ್ಚಾಗಿ ಹೆಣ್ಮಕ್ಳೇ ಮನೇಲಿರೋದು. ಸೊ ಹಂಗಾಗಿ ಅವರ ಪಾತ್ರ ಬಹಳವಾಗಿದೆ. ಅವ್ರೇನು ಮಾಡಬೇಕು ಅಂತಂದರೆ, ಧರ್ಮದ ಕಾಲಮ್ 8ರಲ್ಲಿ ಸೀರಿಯಲ್ ನಂಬರ್ ಅಥವಾ ಕ್ರಮ ಸಂಖ್ಯೆ 6ರಲ್ಲಿ ಏನು ಬೌದ್ಧ ಧರ್ಮ ಅಂತ ಬರೆಸಬೇಕು. ಕಾಲಮ್ 9ರಲ್ಲಿ ಪರಿಶಿಷ್ಟ ಜಾತಿ ಅಥವಾ ಏನು ನಮ್ಮ ಇದು ಬರುತ್ತೆ ಪರಿಶಿಷ್ಟ ಜಾತಿ ಅಂತ ನಮೂದನೆ ಮಾಡಬೇಕು. ಏನು ಕಾಲಮ್ 9ರಲ್ಲಿ ಪರಿಶಿಷ್ಟ ಜಾತಿ ಅಂತ ನಮೂದನೆ ಮಾಡಿದ ತಕ್ಷಣ ಮತ್ತೊಂದು ಎಕ್ಸ್ಟ್ರಾಕ್ಟ್ ಬರುತ್ತೆ. ಅದರಲ್ಲಿ ನಾವು ಏನು ನಮ್ಮ ಸಬ್ ಕ್ಯಾಸ್ಟ್ಗಳೇನಿದೆಯೋ ಅದನ್ನು ನಮೂದನೆ ಮಾಡಬಹುದು. ಹಾಗೆ ಕಾಲಮ್ 10 ಮತ್ತು 11 ಏನು ನಮ್ಗೆ ಅನ್ವಯ ಆಗೋದಿಲ್ಲ. 12ರಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆಯಾ ಇಲ್ವಾ ಅಂತ ಕೇಳುತ್ತೆ. ನಮಗಿದ್ರೆ ಇದೆ ಅಂತ ಹೇಳಬೇಕು, ಅಥವಾ ಇಲ್ಲ ಅಂದರೆ ಇಲ್ಲ ಅಂತ ನಮೂದನೆ ಮಾಡಬಹುದು. ಹಾಗೆ ಗೋಪಾಲಣ್ಣವರು ಹೇಳ್ದಂಗೆ ಇನ್ನೂ ಒಂದನ್ನು ಆಯ್ಕೆ ಮಾಡಬಹುದು. ಯಾಕಂದರೆ ನಮಗೆ ರಿಸರ್ವೇಷನ್ ತುಂಬ ಅವಶ್ಯಕತೆ ಇದೆ. ತುಂಬ ಜನಕ್ಕೆ ಬೇಕಾಗಿಲ್ಲ, ಬೇಕಾಗಿದ್ದವ್ರು ಬೇಡ, ಆದರೆ ಬೇಕಾಗಿರೋರು ಈ ಒಂದು ಆಪ್ಷನ್ ತೊಗೊಳ್ಬಹುದು. ಬೇಡದೇ ಇರೋ ನನ್ನ ಬಂಧುಗಳು, ಮೊನ್ನೆ ಒಂದು ಮೀಟಿಂಗ್ ಇತ್ತು, ಗೋಪಾಲಣ್ಣವರು ಬಂದಿದ್ದರು ನಾಗಸೇನ ಬುದ್ಧ ವಿಹಾರದಲ್ಲಿ. ಅವರು OBC ಬಾಂಧವರು, ಅವರು ಬುದ್ಧಿಸಮ್ಗೆ ಏನೋ ಬಂದಿದ್ದಾರೆ, ಅವರು ಕೂಡ ಬಂದಿದ್ರು, ತುಂಬ ಸಂತೋಷ ಆಯಿತು. ಅಂಥ ಬಂಧುಗಳು ಕೂಡ ಇದ್ದಾರೆ. ಅವರು ಅಂಥ ಸಂದರ್ಭದಲ್ಲಿ ಅವರು ಕಾಲಮ್ 8 ಆಯ್ಕೆ ಮಾಡ್ಕೊಳ್ಬಹುದು. 9ರಲ್ಲಿ ಇತರೆ SC ST ಅಂತಿದೆ, ಇತರೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಹಾಗೆ ಮುಂದುವರೆದು ಸಬ್ ಕ್ಯಾಸ್ಟ್ ಅಂತ ಬರುತ್ತೆ, ಅದರಲ್ಲಿ ಕೂಡ ಅವರು A0222 ಅಂತ ನಮೂದನೆ ಮಾಡಬಹುದು. ಹಾಗೆ 11ರಲ್ಲಿ ಕೂಡ ಅವರು A0222 ಅಂತ ನಮೂದನೆ ಮಾಡ್ಕೊಳ್ಳೋದ್ರ ಮುಖಾಂತರ ಅವರ ಧರ್ಮವನ್ನು ಬೌದ್ಧ ಧರ್ಮ ಅಂತ ಘೋಷಣೆ ಮಾಡ್ಕೊಳ್ಳಬಹುದು. ಮತ್ತು ಇನ್ನೂ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂತಂದರೆ, ಈ ಒಂದು ಕಾನ್ಸ್ಟಿಟ್ಯೂಷನಲ್ ಹಕ್ಕು ಏನಿದೆ 25 ಆರ್ಟಿಕಲ್, ಏನು ಧರ್ಮ, ನಾವು ಯಾವುದೇ ಧರ್ಮಕ್ಕೆ ಹೋಗುವಂಥ ಹಕ್ಕು, ಇದನ್ನು ಪಡ್ಕೊಳ್ಳೋದ್ರ ಮುಖಾಂತರ ನಮ್ಮ ರಿಸರ್ವೇಷನ್ನು ಕೂಡ ಯಥಾವತ್ತಾಗಿ ನಾವು ಕಾಪಾಡ್ಕೊಳ್ತೀವಿ. ಯಾವುದೇ ಭಯ ಬೇಡ, ಆಲ್ರೆಡಿ ನಾವೆಲ್ಲ ಹೇಳಿದ್ದೀವಿ. ಭಯ ಪಡದೆ ರಿಸರ್ವೇಷನ್ ಏನೂ ಹೋಗೋದಿಲ್ಲ. ನಮ್ಮ ಋಣವನ್ನು ಬಾಬಾ ಸಾಹೇಬರಿಗೆ ತೀರಿಸೋವಂಥ ಸದುದ್ದೇಶದಿಂದ ಮತ್ತು ಇದೊಂದು ಸದಾವಕಾಶ ನಮಗೆ ಸಿಕ್ಕಿರೋದ್ರಿಂದ ದಯವಿಟ್ಟು ಎಲ್ಲರೂ ಧರ್ಮದ ಕಾಲಮಲ್ಲಿ ಬೌದ್ಧರಂತ ನಮೂದಿಸ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.
ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಇವತ್ತು ಈಗಿನ ಕಾಲಘಟ್ಟದಲ್ಲಿ ಜಾತಿ ಜನಗಣತಿ ಮತ್ತು ಧರ್ಮದ ಕಾಲಮನ್ನು ಇವತ್ತು ತಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಈ ದೇಶದ ಮೂಲ ಧರ್ಮ ಬೌದ್ಧ ಧರ್ಮ. ನಾನು ಭಾರತೀಯನಾಗಿ ಹುಟ್ಟಿದ್ದೀನಿ, ಭಾರತೀಯ ಧರ್ಮವನ್ನು ಒಪ್ಕೊಳ್ತೀನಿ, ಭಾರತೀಯನಾಗಿ ಸಾಯ್ತೀನಿ ಅಂತ ಬಾಬಾ ಸಾಹೇಬರು 1956ರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ ಬೌದ್ಧ ಧರ್ಮದಲ್ಲಿ ನಮಗೆ ಸ್ವಾತಂತ್ರ್ಯ ಇದೆ, ಸಮಾನತೆ ಇದೆ, ಮೈತ್ರಿ ಇದೆ, ನಮಗೆಲ್ಲ ಸಕಲ ಗೌರವಗಳನ್ನು ಕೊಡುವಂಥ ಧರ್ಮ ಏನಾದರೂ ಈ ದೇಶದಲ್ಲಿದೆ ಅಂದರೆ ಅದು ಬೌದ್ಧ ಧರ್ಮ. ಎಲ್ಲರೂ ಕೂಡ ಪ್ರತಿಯೊಬ್ಬರು ಈ ದೇಶದಲ್ಲಿ 6,000 ಜಾತಿಗಳು ಕೂಡ ಬೌದ್ಧ ಧರ್ಮಕ್ಕೆ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಮಾಡ್ತೀನಿ. ವಿಶೇಷವಾಗಿ ಬೌದ್ಧ ಧರ್ಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿರುವಾಗ ನಾನು ತಗೊಂಡಿರೋದೆಲ್ಲ ಬೌದ್ಧ ಧರ್ಮದ ಮೂಲ ಸಿದ್ಧಾಂತವನ್ನೇ ಅಂತ ಅವರು ಹೇಳಿದ್ದಾರೆ. ಈ ಬೌದ್ಧ ಧರ್ಮದಲ್ಲಿ ಬುದ್ಧ ಹೇಳ್ತಾನೆ, ಸಕಲ ಜೀವರಾಶಿಗಳು ಬದುಕುವ ಅವಕಾಶ ಕಲ್ಪಿಸಬೇಕು ಈ ಧರ್ಮದಲ್ಲಿ ಅಂತ ಹೇಳಿದರೆ, ಅದಕ್ಕಾಗಿ ಈ ಧರ್ಮ ಎಲ್ಲ ಸಕಲ ಜೀವರಾಶಿಗಳಿಗೂ ಬದುಕುವ ಅವಕಾಶ ಇದೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮೂಲತಃ ಬೌದ್ಧ ಧರ್ಮವನ್ನು ನಮಗೆ ಕೊಟ್ಟಿದ್ದಾರೆ. ಅವರು ಹೇಳಿದಂಗೆ ನಾವೆಲ್ಲರೂ ಕೂಡ ಇವತ್ತು ಬೌದ್ಧರಾಗಿ ಪ್ರಬುದ್ಧ ರಾಷ್ಟ್ರ ಆಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆ ಇತ್ತು. ಪ್ರಬುದ್ಧ ರಾಷ್ಟ್ರದಲ್ಲಿ ಶಾಂತಿ ಇರ್ತದೆ ಹೊರತು ಅಶಾಂತಿ ಇರೋದಿಲ್ಲ. ಅದು ಸ್ಪಷ್ಟವಾಗಿ ಇವತ್ತು 20 ಏನು 30 ರಾಷ್ಟ್ರಗಳಲ್ಲಿ ಇವತ್ತು ಬೌದ್ಧ ಧರ್ಮ ಇರೋ ಕಡೆ ಎಲ್ಲ ಶಾಂತಿಯಿಂದ ಇವತ್ತು ಬದುಕ್ತಾ ಇದ್ದಾರೆ. ಅದಕ್ಕಾಗಿ ಈ ನೆಲದಲ್ಲಿ ಹುಟ್ಟಿದಂಥ ಬುದ್ಧ ಬುದ್ಧ ರಾಷ್ಟ್ರ ಆಗಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ.
ಬಂಧುಗಳೇ, ಏನು ಕರ್ನಾಟಕ ಸರ್ಕಾರ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದಿಂದ 22ನೇ ತಾರೀಕು, ಏನು ಈ ತಿಂಗಳು ನಾಳೆ 22ನೇ ತಾರೀಕಿಂದ, ನಾಳೆ 22ನೇ ತಾರೀಕಿನಿಂದ ಜಾತಿ ಗಣತಿ ಮತ್ತು ಜನಗಣತಿಯನ್ನು ಪ್ರಾರಂಭ ಮಾಡಿದೆ. ಹಾಗಾಗಿ ಏನು ರಾಜ್ಯದಲ್ಲಿರ್ತಕ್ಕಂಥ ಸಮಾನ ಮನಸ್ಕರರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾರಸುದಾರರು, ಭಗವಾನ್ ಬುದ್ಧರ ಅನುಯಾಯಿಗಳು, ದಯವಿಟ್ಟು ತಾವುಗಳು ಕಾಲಂ 6ರಲ್ಲಿ ಧರ್ಮದ ಕಾಲಮ್ನಲ್ಲಿ ಬೌದ್ಧ ಧರ್ಮ ಅಂತಕ್ಕಂಥದ್ದನ್ನು ನಮೂದನ್ನು ಮಾಡಬೇಕು. ಮತ್ತು ಜಾತಿ ಕಾಲಮ್ಮಲ್ಲಿ ತಮ್ಮ ತಮ್ಮ ಜಾತಿಗಳನ್ನು ವಲಯ, ಮಾದಿಗ ಅಥವಾ ಬೋವಿ, ಬೇರೆ ಇತರೆ ಯಾವುದೇ ಜಾತಿಗಳನ್ನು ಸಹ ನಮೂದನ್ನು ಮಾಡ್ಕೊಳ್ಬೋದು. ಯಾಕಂತೇಳಿದ್ರೆ ಮೀಸಲಾತಿ ಹೋಗ್ಬಿಡುತ್ತೆ ಅಂತಕ್ಕಂಥ ಕೆಲವೊಂದು ಆತಂಕ ಕೆಲವು ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗಿದೆ. ಆದರೆ 1991ರಲ್ಲಿ ಭಾರತ ಸರ್ಕಾರ ಒಂದು ಸಂವಿಧಾನ ತಿದ್ದುಪಡಿಯನ್ನು ತಂದು ಒಂದು ಕಾಯ್ದೆಯನ್ನು ತಂದಿದ್ದಾರೆ. ಆ ಕಾಯ್ದೆಯಲ್ಲಿ ಯಾವುದೇ ಧರ್ಮಕ್ಕೆ ಹೋದರೂ ಸಹ ಮೀಸಲಾತಿ ಹೋಗೋದಿಲ್ಲ. ಹಾಗಾಗಿ ತಾವೆಲ್ಲರೂ ಸಹ ಬೌದ್ಧ ಧರ್ಮ ಅಂತಕ್ಕಂಥದ್ದನ್ನು ನಮೂದನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಮನವಿಯನ್ನು ಮಾಡ್ಕೊಳ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾರಸುದಾರರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಬಾಬಾ ಸಾಹೇಬರ ಹೆಸರಿನಲ್ಲಿ ಹೋರಾಟಗಳನ್ನು ಮಾಡ್ತಕ್ಕಂಥ, ಅವರ ಬಾಬಾ ಸಾಹೇಬರ ಸಂವಿಧಾನದ ಅಡಿನಲ್ಲಿ ಸವಲತ್ತುಗಳನ್ನು ಪಡೆದಿರ್ತಕ್ಕಂಥ ಸಮಾನ ಮನಸ್ಕರು ಎಲ್ಲರೂ ಸಹ ಈ ನೆಲದ ಮೂಲ ಧರ್ಮವಾದಂಥ ಬೌದ್ಧ ಧರ್ಮವನ್ನು ನಮೂದನ್ನು ಮಾಡಬೇಕು. ಯಾಕೆಂತೇಳಿದ್ರೆ ಬೌದ್ಧ ಧರ್ಮ 2600 ವರ್ಷಗಳ ಹಿಂದೆ ಈ ನೆಲದ ಮೂಲ ಧರ್ಮವಾಗಿತ್ತು. ಬಾಬಾ ಸಾಹೇಬರು 1956 ಅಕ್ಟೋಬರ್ 14ರಂದು ಬಾಬಾ ಸಾಹೇಬರು ನಾಗ್ಪುರದಲ್ಲಿ ಸುಮಾರು 10 ಲಕ್ಷ ಜನರನ್ನು ಸೇರಿಸಿ ಈ ನೆಲದ ಮೂಲ ಧರ್ಮವಾದಂಥ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದೀರಿ ಅಂತ ಹೇಳ್ತಾರೆ. ಆದರೆ ಅದು ಮತಾಂತರ ಅಲ್ಲ. ಬಾಬಾ ಸಾಹೇಬರೇ ಹೇಳಿದಾಗೆ ಈ ನೆಲದ ಮೂಲ ಧರ್ಮವಾದಂಥ ಬೌದ್ಧ ಧರ್ಮಕ್ಕೆ ನಾನು ಹೊರಡ್ತಾ ಇದ್ದೀನಿ, ನನ್ನ ಮೂಲ ಧರ್ಮ ಬೌದ್ಧ ಧರ್ಮ, ಹಾಗಾಗಿ ನಾನು ಬೌದ್ಧ ಧರ್ಮಕ್ಕೆ ಹೊರಡ್ತಾ ಇದ್ದೀನಿ, ನನ್ನ ಅನುಯಾಯಿಗಳು ಸಹ ನನ್ನನ್ನು ಅನುಸರಿಸಬೇಕು, ನನ್ನನ್ನು ಅನುಸರಿಸಿ ಮೂಲ ಧರ್ಮವನ್ನು ಅಪ್ಕೊಳ್ಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಹಾಗಾಗಿ ಅಂಬೇಡ್ಕರ್ ಅವರ ಅನುಯಾಯಿಗಳು, ಅಂಬೇಡ್ಕರ್ ಅವರ ವಿಚಾರವಂತರು ಏನು ಈ ನೆಲದ ಮೂಲ ಧರ್ಮವಾಗಿರ್ತಕ್ಕಂಥ ಬೌದ್ಧ ಧರ್ಮವನ್ನು ಧರ್ಮದ ಕಾಲಮ್ಮಲ್ಲಿ ನಮೂದಿಸಿ ಜಾತಿ ಕಾಲಮ್ಮಲ್ಲಿ ನಿಮ್ಮ ನಿಮ್ಮ ಜಾತಿಗಳನ್ನು ನಮೂದು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ದಯವಿಟ್ಟು ಈ ಒಂದು ಸದಾವಕಾಶವನ್ನು ಎಲ್ಲರೂ ಸಹ ಎಲ್ಲ ಜಾತಿಯ ಎಲ್ಲ ಧರ್ಮದ ಬುದ್ಧನ ಅನುಯಾಯಿಗಳು ಸಮಾನವಾಗಿ ಬಾಳ್ತಕ್ಕಂಥ ಅವಕಾಶವನ್ನು ಬಳಸ್ಕೊಳ್ಬೇಕು. ಹಾಗಾಗಿ ಕಾಲಂ 6ರಲ್ಲಿ ಬೌದ್ಧ ಧರ್ಮ ಅಂತಕ್ಕಂಥದ್ದನ್ನ ನಮೂದು ಮಾಡಬೇಕಂತೇಳಿ ರಾಷ್ಟ್ರದ ಮತ್ತು ರಾಜ್ಯದ ಎಲ್ಲ ಬುದ್ಧನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಜೈ ಭೀಮ್, ನಮೋ ಬುದ್ಧಾಯ.
ಅಂಬೇಡ್ಕರ್ ಅವರು ಅಕ್ಟೋಬರ್ 13ನೇ ತಾರೀಕು 1935ರಲ್ಲಿ ಒಂದು ಮಾತು ಹೇಳ್ತಾರೆ. ಏನಂತಂದರೆ, "I was born as a Hindu, but I will not die as a Hindu" ಅಂತೇಳಿ ಹೇಳ್ತಾರೆ. ಅಕ್ಟೋಬರ್ 1956 14ನೇ ತಾರೀಕು ಅವರು ಮರಳಿ ನನ್ನ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಮತಾಂತರ ಅಂತ ಅನ್ನೋದಿಲ್ಲ. ಸೊ ಹಂಗಾಗಿ ಅಂಬೇಡ್ಕರ್ ಅವರ ಏನು ದಾರಿ ಏನಿದೆ, ಅದು ನಮ್ಗೆ ಆದರ್ಶ ಆಗಬೇಕು. ಬೌದ್ಧ ಧರ್ಮ ಅನ್ನೋ ಕಾಲಮಲ್ಲಿ ಧರ್ಮ ಬೌದ್ಧ ಧರ್ಮ ಅಂತ ನಮೂದು ಮಾಡಬೇಕು. ಯಾರೇ ಅಂಬೇಡ್ಕರ್ ವಾದಿಗಳಂತೇಳಿ ಯಾರು ಅನ್ಕೊತಾ ಇದ್ದಾರೆ, ಅವರೆಲ್ಲರೂ ಕೂಡ ಧರ್ಮದ ಕಾಲಮಲ್ಲಿ, ಅದು ಧಮ್ಮ ಕಾಲಮ್, ಅದು ಧಮ್ಮ ಕಾಲಮಲ್ಲಿ ಬೌದ್ಧ ಅಂತ ನಮೂದು ಮಾಡಬೇಕು. ಯಾರ್ಯಾರು ಏನೋ ಡೊಂಗಿ ಅಂಬೇಡ್ಕರ್ ವಾದಿಗಳಿದ್ದಾರೆ, ಅಥವಾ ಬರೀ ಹೆಸ್ರಿಗೋಸ್ಕರ ಅಥವಾ ಸೌಲಭ್ಯಕ್ಕೋಸ್ಕರ ಅಥವಾ ಇನ್ಯಾವುದೋ ರಾಜಕೀಯ ಹಿತಾಸಕ್ತಿಗೋಸ್ಕರ ಅಂಬೇಡ್ಕರ್ ಹೆಸ್ರು ಹೇಳೋರು, ತಾವು ಅಂಬೇಡ್ಕರ್ ಅಥವಾ ಬೌದ್ಧ ಧರ್ಮವನ್ನು ಬರೀದೇ ಇದ್ದರೂ ನಡೀತದೆ. ಯಾರು ನಿಜವಾದ ಅಂಬೇಡ್ಕರ್ ವಾದಿಗಳಿದ್ದಾರೆ, ಯಾರು ಧಮ್ಮದ ಸತ್ಯ, ಧರ್ಮ ಮತ್ತು ಯಾರಿಗೆ ಅನ್ಯಾಯ ಆಗಬಾರ್ದು ಅಂತಿದ್ದೀರಾ, ಯಾರು ಸುಳ್ಳು ಹೇಳ್ಬಾರ್ದು ಅಂತಿದ್ದೀರಾ, ಯಾರು ಮಹಿಳೆಯರಿಗೆ ಅನ್ಯಾಯ ಆಗಬಾರ್ದು ಅಂತ ಯಾರು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ, ಅವರೆಲ್ಲರೂ ಸಮಾನತೆ ಸಾರುವಂಥ ಬೌದ್ಧ ಧರ್ಮವನ್ನು ನಮೂದು ಮಾಡಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.